shivamogga ದಲ್ಲಿ ಹೆಚ್ಚಾದ ಮಳೆ ಹಿನ್ನೆಲೆಯಲ್ಲಿ ಕಾಲು ಜಾರಿ ಹಳ್ಳಕ್ಕೆ ಬಿದ್ದು ರೈತ ಮೃತಪಟ್ಟಿದ್ದಾರೆ. thirthahalli ತಾಲೂಕಿನ ದೇವಂಗಿ ಬಳಿಯ ಉಂಟೂರು ಹಳ್ಳದಲ್ಲಿ ಈ ದುರ್ಘಟನೆ ನಡೆದಿದೆ. ಕೃಷ್ಣಮೂರ್ತಿ ನಾಯ್ಕ್ ಮೃತಪಟ್ಟಿರುವಂತಹ ದುರ್ದೈವಿ. ಮಂದಾರ್ತಿ ಮೇಳದ ಯಕ್ಷಗಾನ ಕಲಾವಿದ ಪ್ರಸನ್ನ ಎಂಬುವರ ತಂದೆ ಕೃಷ್ಣಮೂರ್ತಿಯವರು ಮೃತಪಟ್ಟಿದ್ದಾರೆ. ಕೆಲಸದ ನಿಮಿತ್ತ ಗದ್ದೆಗೆ ಹೋಗಿದ್ರು. ನಿನ್ನೆ ಸಂಜೆ ವೇಳೆ ಕಾಲು ಜಾರಿ ಬಿದ್ದಿದ್ದಾರೆ. ರಾತ್ರಿ ಇಡೀ ಕೃಷ್ಣಮೂರ್ತಿಗಾಗಿ ಶೋಧ ಕಾರ್ಯವನ್ನ ಕುಟುಂಬ ಸದಸ್ಯರು ನಡೆಸಿದ್ದಾರೆ. ಹಳ್ಳದಿಂದ ಸುಮಾರು 3 ಕಿಲೋಮೀಟರ್ ಕೆಳಭಾಗದಲ್ಲಿ ಕೃಷ್ಣಮೂರ್ತಿಯವರ ಮೃತದೇಹ ಪತ್ತೆಯಾಗಿದೆ. thirthahalli ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಮುಂಗಾರಿನಲ್ಲಿ thirthahalli ಯಲ್ಲಿ ನಡೆದ ಮೂರನೇ ದುರ್ಘಟನೆ ಇದಾಗಿದೆ.
ಫೋನಲ್ಲಿದೆ.
ಪ್ರಸನ್ನ ಹತ್ರ ಭಾಳ ಒಂದು ದಿವಸ ಮೊದಲೇ ಬಾರ.
shivamogga ದಲ್ಲಿ ಹೆಚ್ಚಾಗಿರುವಂತಹ ಮಳೆ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಘಡಗಳು ಸಂಭವಿಸಿವೆ. ಇದೀಗ thirthahalli ತಾಲೂಕಿನ ದೇವಂಗಿ ಬಳಿ ಉಂಟೂರು ಹಳ್ಳದಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ಮಂದಾರ್ತಿ ಮೇಳದ ಯಕ್ಷಗಾನ ಕಲಾವಿದ ಪ್ರಸನ್ನ ಎಂಬುವರ ತಂದೆ ಕೃಷ್ಣಮೂರ್ತಿಯವರು ಕಾಲು ಜಾರಿ ಹಳ್ಳಕ್ಕೆ ಬಿದ್ದು ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಸಂಜೆ ಗದ್ದೆಗೆ ತೆರಳಿದ್ರು. ಆ ಸಂದರ್ಭದಲ್ಲಿ ಕಾಲು ಜಾರಿ ಹಳ್ಳಕ್ಕೆ ಬಿದ್ದಿದ್ದಾರೆ. ಸುಮಾರು ಹೊತ್ತಾದ ಬಳಿಕವೂ ಮನೆಗೆ ಬಾರದೇ ಇರುವಂತಹ ಕೃಷ್ಣಮೂರ್ತಿ ಅವರಿಗಾಗಿ ಕುಟುಂಬಸ್ಥರು ಹುಡುಕಾಟವನ್ನು ನಡೆಸಿದ್ದಾರೆ. ರಾತ್ರಿಯಿಡೀ ಶೋಧ ಕಾರ್ಯ ನಡೆಸಿದ್ರು. ಕೃಷ್ಣಮೂರ್ತಿ ಎಲ್ಲಿಗೆ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿಲ್ಲ. ಆದ್ರೆ ಅದಾದ ಬಳಿಕ 3 ಕಿಲೋಮೀಟರ್ ದೂರದಲ್ಲಿ ಹಳ್ಳದಲ್ಲಿ ಕೃಷ್ಣಮೂರ್ತಿ ಅವರ ಮೃತದೇಹ ಪತ್ತೆಯಾಗಿದೆ. ಈ ಕುರಿತು thirthahalli ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆ ನೀರಿಗೆ ಮೊದಲೇ ಬಾರ ಅನ್ ಬಗ್ಗಿತ್ತು, ಮೊದಲೇ ಬಾರ ಅನ್ ಬಗ್ಗಿತ್ತು ಅಂದಾಗ ಹಿಂಗಾಗಿ. ಆ ನೀರಿಗೆ.